ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಕರ್ನಾಟಕ ಬಿಜೆಪಿಗೆ ಸಂಬಂಧಪಟ್ಟ ಅಧ್ಯಕ್ಷ ಕುರ್ಚಿ, ಬಿಜೆಪಿಯ ಸಾರಥ್ಯಕ್ಕೆ ಸಂಬಂಧಪಟ್ಟಂಥ ಬ್ರೇಕಿಂಗ್ ನ್ಯೂಸ್. ಏನಿದು ಹಾಗಾದ್ರೆ? ಬಿಜೆಪಿ ಹೈಕಮಾಂಡ್ ನಾಯಕರೇ ಬಾಯ್ ಬಿಟ್ಟಿರುವ ಸೀಕ್ರೆಟ್. ಯತ್ನಾಳ್ ನಿನ್ನೆ ಒಂದಿಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ರು. ಈ ಫೋನ್ ಕಾಲ್ ಬೆನ್ನಲ್ಲೇ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ರಿಪೋರ್ಟ್ ಮಾಡಿದ್ವಿ, ಯತ್ನಾಳ್ ಅವರು ಇದ್ದಕ್ಕಿದ್ದಂತೆ ಪ್ರೆಸ್ ಮೀಟಲ್ಲಿ ಏನೇನೆಲ್ಲ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಹೇಳಿದ್ರು ಅಂತ. ಬಿಜೆಪಿಯಲ್ಲಿ ವಿಜಯೇಂದ್ರ ಏನಾದರೂ ಅಧ್ಯಕ್ಷ ಆಗ ಕಂಟಿನ್ಯೂ ಆಗಿದ್ದೇ ಹೌದಾದರೆ ಜೆ ಸಿ ಬಿ ಪಕ್ಷ ಆ ಘೋಷಣೆಯ ಮರುದಿನವೇ ಶುರುವಾಗುತ್ತೆ, ಕಾರ್ಯಚಟುವಟಿಕೆ ಶುರುವಾಗುತ್ತೆ. ಮತ್ತು ರಾಜ್ಯವ್ಯಾಪಿ ಸಂಚಾರ ಎಲ್ಲ ಪಕ್ಷಗಳಿಂದ J D S, Congress, B J P, J C B ಅಂದರೆ ಮೂರೂ ಪಕ್ಷಗಳಿಂದ ಇಷ್ಟಿಷ್ಟು ಪರ್ಸೆಂಟ್ ಶಾಸಕರು ಬರ್ತಾರೆ. ಅರುವತ್ತು ಶಾಸಕರು ನನ್ನ ಬಳಿ ರೆಡಿ ಇದ್ದಾರೆ ಅಂದರೆ ಎಲೆಕ್ಷನ್ಗೆ ಹೋಗೋಕ್ಕೆ, ಅವರು ಶಾಸಕರಾಗಿ ಗೆದ್ದು ಬರುವಂಥವ್ರು ಅನ್ನೋ ಅಚ್ಚರಿಯ ಫಾರ್ಮುಲಾವನ್ನು ಇಟ್ಟರು ಯತ್ನಾಳ್ ಅವರು. ಫಂಡಿಂಗಿಂದ ಹಿಡಿದು ಜನಬಲದಿಂದ ಹಿಡಿದು ಎಲ್ಲ ಬಗೆಯಲ್ಲೂ ತಯಾರಾಗಿ ನಾನು ರೆಡಿ ಇದ್ದೀನಿ, ಬಿ ಜೆ ಪಿ ಅದನ್ನು ಅರ್ಥ ಮಾಡಿಕೊಂಡ್ರು ಒಳ್ಳೇದು, ಇಲ್ಲ ವಿಜಯೇಂದ್ರ ಘೋಷಣೆ ಮಾಡಿದ್ರೆ ಅದ್ರ ಮರುದಿನವೇ ನಮ್ಮ ಘೋಷಣೆ ಅಂತ ಅವರು ಅಬ್ಬರಿಸಿದ್ರಲ್ವ. ಅದಕ್ಕೂ ಮೊದಲು ಬಂದ ಫೋನ್ ಕಾಲ್ ಸೀಕ್ರೆಟ್ ಏನು ಅನ್ನೋದು ಈಗ ಬಹಿರಂಗಗೊಳ್ತಿದೆ. ಯತ್ನಾಳ್ ಅವರೇ ಖುದ್ದು ಅದನ್ನು ಹೇಳಿದ್ದಾರೆ. ಬಿಜೆಪಿಯ ಹೈಕಮಾಂಡ್ ಮಟ್ಟದ ಪ್ರಭಾವಿಗಳಿಂದಾನೇ ಫೋನ್ ಕಾಲ್ ಬಂದಿದೆಯಂತೆ. ಅಧ್ಯಕ್ಷ ಕುರ್ಚಿಯ ಬಗ್ಗೆ ಟಾಪ್ ಲೀಡರ್ಸ್ ಏನು ನಿರ್ಧಾರ ಮಾಡ್ತಿದ್ದಾರೆ ಅಂತ ಅವರೇ ಬಾಯ್ಬಿಟ್ಟು ಟಿವಿ ಸಂದರ್ಶನದಲ್ಲಿ ಹೇಳ್ಕೊಂಡಿರೋದು. ವಿಜಯೇಂದ್ರ ಅವರನ್ನೇ ಮತ್ತೆ ಕೂರಿಸೋ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ನ ಇಬ್ಬರು ಪ್ರಮುಖರು ಆಸಕ್ತಿ ಹೊಂದಿದ್ದಾರಂತೆ. ವಿಜಯೇಂದ್ರ ಅವ್ರನ್ನೇ ಅಧ್ಯಕ್ಷ ಕುರ್ಚಿಯಲ್ಲಿ ಮುಂದುವರಿಸೋದು, ಮರು ಆಯ್ಕೆ ಮಾಡೋದು ಅನ್ನೋ ಮಾತುಗಳನ್ನ ಅವರು ಓಪನ್ ಆಗಿ ಹೇಳಿದ್ದಾರಂತೆ. ಮೋದಿ ಹಂತದಲ್ಲಿ ಇದು ನಿರ್ಧಾರ ಆಗಿದೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ವಿಷಯ ಅವ್ರು ಹೇಳಿಲ್ಲ. ಮೋದಿ ಅವ್ರಿಗೆ ಡೈರೆಕ್ಟ್ ಕಮ್ಯುನಿಕೇಶನ್ ಇಲ್ಲ, ಇದನ್ನೆಲ್ಲ ತಿಳಿಸೋರಿಲ್ಲ ಅಂತ ಮಾತ್ರ ಬೇಸರ ವ್ಯಕ್ತಪಡಿಸ್ತಾರೆ. ಆದ್ರೆ ಎಂಥ ಶೋಚನೀಯ ಪರಿಸ್ಥಿತಿ ಕರ್ನಾಟಕ ಬಿಜೆಪಿಯದ್ದು ಅಂದ್ರೆ ಅಂತ ಹೇಳ್ಕೊಳ್ತಾನೆ ಯತ್ನಾಳ್ ಅವ್ರು ಹೇಳಿರೋದು. ನನಗೆ ಅಲ್ಲಿಂದ ಇಲ್ಲಿಂದ ಬಂದಿರೋ ಸುದ್ದಿ ಎಲ್ಲ ನೇರವಾಗಿ ಇಬ್ಬರು ನಾಯಕರು ಕಾಲ್ ಮಾಡಿ ಹೇಳಿದ್ದಾರೆ. ವಿಜಯೇಂದ್ರ ಹೆಸರನ್ನೇ ಅಂತಿಮಗೊಳಿಸುವಷ್ಟು ಆಸಕ್ತಿಯಲ್ಲಿ ಇಬ್ಬರು ಟಾಪ್ ಲೀಡರ್ಸ್ ಅಂದ್ರೆ ಪ್ರಮುಖ ನಿರ್ಣಾಯಕ ಸ್ಥಾನದಲ್ಲಿರೋರೇ ಇದ್ದಾರಂತೆ. ಸೊ ಈ ಹೊತ್ತಲ್ಲಿ ತಮ್ಮ ಮೆಸೇಜ್ ಅನ್ನ ಯತ್ನಾಳ್ ಕೊಟ್ಟಿರೋದು, ವಿಜಯೇಂದ್ರ ಮರು ಆಯ್ಕೆಯೇ ನಿಮ್ಮ ನಿರ್ಧಾರ ಆಗಿದ್ರೆ ಇದು ನಮ್ಮ ನಿರ್ಧಾರ. ಜೆ ಡಿ ಎಸ್ ಇಂದ ಇಷ್ಟು ಜನ, ಬಿಜೆಪಿಯಿಂದ ಇಷ್ಟು ಜನ ಮತ್ತು ಕಾಂಗ್ರೆಸ್ ಬಣ ಬಡಿದಾಟದಿಂದ ಇಷ್ಟು ಜನ ನನ್ನ ಟೀಮ್ಗೆ ಸೇರೋಕೆ ರೆಡಿ ಇದ್ದಾರೆ. ಕರ್ನಾಟಕ ರಾಜಕಾರಣದಲ್ಲಿ ಬಿಗ್ ಟ್ವಿಸ್ಟ್ ಕೊಡ್ತೀವಿ ಅನ್ನುವಂಥ ಡೈರೆಕ್ಟ್ ಮೆಸೇಜ್ ಅನ್ನ ಯತ್ನಾಳ್ ಅವರು ಕೊಟ್ಟಿದ್ದು ಇದೇ ಕಾರಣಕ್ಕೆ. ಯಾಕಂದ್ರೆ ಅವ್ರು ಏನ್ ಹೇಳ್ತಿದ್ರು, ನಾನು ಹಿಂದುತ್ವದ ವೋಟ್ ಬ್ಯಾಂಕ್ ಅನ್ನ ಒಡೆಯೋದಕ್ಕೆ ಹೋಗಲ್ಲ, ಬಿಜೆಪಿ ಅರ್ಥ ಮಾಡ್ಕೊಂಡು ಅವಕಾಶ ಕೊಡುತ್ತೆ ಅಂತ ಅಂದುಕೊಂಡಿದ್ದೀನಿ ಅನ್ನೋ ಮಾತನ್ನ ಆಡ್ತಿದ್ರು. ಆದ್ರೆ ಅವ್ರಿಗೆ ಈಗ ಗೊತ್ತಾಗಿದೆ ಅಂತೆ, ವಿಜಯೇಂದ್ರ ಅವರನ್ನೇ ಮರು ಆಯ್ಕೆ ಮಾಡುವಂತಹ ತೀರ್ಮಾನ ಹೈಕಮಾಂಡ್ ಮಟ್ಟದಲ್ಲಿ ಇಬ್ಬರು ಪ್ರಮುಖರಿಂದ ಆಗಿದೆ ಅಂತ. ನರೇಂದ್ರ ಮೋದಿ ಅವರ ಮನವೊಲಿಸುವಲ್ಲಿಯೂ ಆ ಇಬ್ಬರು ಯಶಸ್ವಿಯಾಗ್ಬಿಟ್ರೆ ಅಥವಾ ಮೋದಿ ಮುದ್ರೆ ಬಿದ್ದು ಬಿಟ್ರೆ ಬಿಜೆಪಿ ಅಧ್ಯಕ್ಷರಾಗಿ ವಿಜಯೇಂದ್ರ ಮತ್ತೊಂದು ಟರ್ಮ್ಗೆ ಕಂಟಿನ್ಯೂ ಆಗ್ಬಹುದು. ಅಂದ್ರೆ ಎಲೆಕ್ಷನ್ ಅವರ ನೇತೃತ್ವದಲ್ಲಿಯೇ ನಡೆಯಬಹುದು. ಅಲ್ಲಿಗೆ ನಮ್ಮ ನಿರ್ಧಾರವು ಕ್ಲಿಯರ್ ಅಂತ ಯತ್ನಾಳ್ ಈಗ ಗುಡುಗಿರೋದು. ಸೊ ರಾಜ್ಯ ಬಿಜೆಪಿ ಅಧ್ಯಕ್ಷ ಕುರ್ಚಿಗೆ ಸಂಬಂಧಪಟ್ಟಂತೆ ಯತ್ನಾಳ್ ಅವರಿಗೆ ಬಂದಿರೋ ಡೆಲ್ಲಿ ಕಾಲ್ ಈಗ ಬಿಗ್ ಕ್ಲಾರಿಟಿಯನ್ನ ಕೊಟ್ಟಿದೆ.
ಅಂದ್ರೆ ಜೆ ಅಂದ್ರೆ ಜೆ ಡಿ ಎಸ್, ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ. ಸಿ ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವ್ರು ಅದಾರ, ಅವರು ನಮ್ಮ ಪಾರ್ಟಿಗೆ ಬರ್ತಾರೆ. ಬಿ ಅಂದ್ರೆ ಬಿ ಜೆ ಪಿ, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತೈತಿ. ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತೊಗೊಳ್ತೀನಿ, ಟೆನ್ ಪರ್ಸೆಂಟ್ ರಾಜಕೀಯ ಮಾಡ್ಲಾರ ಹುಡುಗರು ತೊಗೊಂಡ್ರೆ ಆ ಪಕ್ಷ ಕಟ್ತೀನಿ. ಈಗ ಒಂದೊಂದು ವಿಧಾನಸಭೆ ಒಳಗೆ ನಾಲ್ಕೈದು ಮಂದಿ ಟಿಕೆಟ್ ಬರ್ತಾರಿಲ್ರಿ. ಬಿ ಜೆ ಪಿಯಾಗ ವಿಜಯೇಂದ್ರ ಯಡಿಯೂರಪ್ಪ ಇದ್ದಾರೆ ಏನು ಮಾಡ್ತಾರೆ, ರೊಕ್ಕ ತೊಗೊಂಡು ಟಿಕೆಟ್ ಕೊಟ್ಬಿಡ್ತಾರೆ ವಿ ಕ್ಯಾಂಡಿಡೇಟಿಗೆ. ಅವಾಗ ಚಲೋ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾನೊಬ್ಬ, ಅವ್ನು ತಂದು ನಿಂದಿರಿಸಿಬಿಡ್ತೀನಿ. ಇಷ್ಟೇ ಐತಿ, ಸಿಂಪಲ್ ಫಾರ್ಮುಲಾ ಐತಿ. ಈಗ ಪಾರ್ಟಿ ಕಟ್ಟಿದ್ರೆ Yatnal ಸಕ್ಸಸ್ ಆಗೋ ಸಾಧ್ಯತೆ ಇದೆಯಾ? ಇಂದಿನ ವಿಶೇಷ. ನೀವು ಹೊಡಿತಿರ್ತೀರಿ, ಹೊಡ್ಕೋತ ನೀವೇನು ಹೊಡಿತೀರಿ? Yatnal ಸ ಸ ಏನು ಯಶಸ್ವಿ ಆಗಬಹುದಾ? ಸಂಜೆ ಆರು ಗಂಟೆಗೆ ನೋಡಿರಿ ನೋಡಿರಿ ನೋಡಿರಿ. ಅಟ್ರಾಗೆಲ್ಲ ಕಾಂಗ್ರೆಸ್ ಫೋನ್ ಬರ್ತೈತಿ, ಬಿ ಜೆ ಪಿ ಫೋನ್ ಬರ್ತೈತಿ, ಜೆ ಡಿ ಎಸ್ ಫೋನ್. ನೋಡು ಬ್ರದರ್, ನೋಡೋಣ, ನೀವೇನು ದಯವಿಟ್ಟು Yatnal ಹೈಲೈಟ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಮ್ಮ ಮನುಷ್ಯ ನಿಮ್ಮ ಕಡೆ ಬರ್ಲಾಕತ್ತಾನ. ಆಟೋತನ ಮತ್ತೆ ಇದು ಚೇಂಜ್ ಮಾಡ್ತಾರೆ ಸ್ಕ್ರಿಪ್ಟ್, ಹಿಂಗೆ ಇದು ಹಿಂಗೆ ಸ್ಕ್ರಿಪ್ಟ್ ಚೇಂಜ್ ಮಾಡಿ.
ಈಗ ಯಾವಾಗ ಸರ್ ಜೆ ಸಿ ಬಿ ಯಾವಾಗ sir? J C B J C B
J C B J C B ಯಾವಾಗ ಚಾಲು ಆಗ್ತೈತೆ ಗುರ್ತೈತೇನ್ರಿ? ಇನ್ನೊಮ್ಮೆ ಜಿ ವಿಜಯೇಂದ್ರ ನಮ್ಮ ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ ಜೆ ಸಿ ಬಿ ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ. ಆಯ್ತು.
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ ಪಕ್ಷ.
ಈ ಕೆಲವೊಂದು ನಿಮ್ಮದೇ ಅಂದ್ರೆ ನಿಮ್ಮ ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ರಲ್ಲ, ಬಿಜೆಪಿಯಲ್ಲಿ ಇದ್ದಂತ ಬಹಳಷ್ಟು ನಾಯಕರು ನಿಮ್ಮನ್ನು ಹೊಳ್ಳಿ ಬಿಜೆಪಿ ಕರ್ಕೋಬೇಕು, ನಾವು ಹೈಕಮಾಂಡ್ಗೂ ಮನವಿ ಮಾಡ್ಕೋತೇವೆ.
ನಿಮಗೆ ಹೇಳ್ರೆ ನಮ್ಮ ಬಿ ಜೆ ಪಿ ಎಷ್ಟು ಮಂದಿ ಎಂ ಪಿ ಅದಾರೆ? ಇಪ್ಪತ್ತೈದು ಮಂದಿ ಅದಾರೆ. ಇಪ್ಪತ್ತ್ಮೂರು ಮಂದಿ ನನ್ನ ಕಡೆ ಅದಾರ. ಅರವತ್ತು ಮಂದಿ ಏನು ಎಮ್ ಎಲ್ ಎ ಅದಾರಲ್ಲ, ಐವತ್ತೈದು ಮಂದಿ ನನ್ನ ಕಡೆ ಅದಾರ. Yatnal ಸಂಪರ್ಕ ಅದಾರ, ಮಾತಾಡ್ತಾರೆ, ಭಾಳ ದೊಡ್ಡ ತಪ್ಪು ಮಾಡ್ತಾರೆ ಹೈಕಮಾಂಡದವ್ರು, ನೀವು ಹೊರಗೆ ಹಾಕಿ ಹೇಳ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನನ್ನ ಕೂಡ. ದಿಲ್ಲಿಯವ್ರಿಗೆ ಕೆಲವೊಂದು ಮಂದಿಗೆ ಹೋದಾಗ ಅಲ್ಲಿ ಹೈಕಮಾಂಡದವ್ರು ಕೇಳ್ತಾರೆ, ಅವ್ರು Yatnal ಹೊರಗೆ ಹಾಕಿದ್ದು ಚಲೋ ಆಯಿತೋ ಕೆಟ್ಟ ಆಯ್ತು ಕೇಳ್ತಾರೆ. ಬಹುತ್ ಬುರಾ ಹೋಗ್ಯಾ ಸರ್ ಅಂತಾರೆ, ಓ ಬಹುತ್ ಪವರ್ಫುಲ್ ಹೋ ಗಯಾ ಅಂತ ಹೇಳ್ತಾರೆ. ಕ್ಯಾ ಕರ್ನೆ ಕಾ ಉಸ್ಕೋ ವಾಪಸ್ ಲೇಕೆ ಆನೆ ಕಾ ನೈ ತೋ ಪಾರ್ಟಿ ಬಹುತ್ ಲಾಸ್ ಹೋ ಜಾಯೇಗಾ ಅದು ಹೇಳಿ ಬರ್ಲಕತ್ತಾರ. ಅವರು ಏನದ ಬಿ ಆರ್ದು ಎಲ್ಲ ಮುಗೀಲಿ, ಅಟ್ರಾಗಿ ವಿಜೇಂದ್ರಂದು ಮುಗಿತೈತಿ, ಮುಂದೊಂದು ಪಾರ್ಟಿಗೊಂದು ಹೊಸ ಆಪ್ರೇಷನ್ ಮಾಡ್ಬೇಕಂತ ಐತಿ.
ಆಪ್ರೇಷನ್ ಆಗಲಿಲ್ಲ ಅಂದ್ರೆ ನಮ್ಮ ಪಾರ್ಟಿ ರೆಡಿ ಐತಿ.
ವಿಜೇಂದ್ರ ಆದ್ರೆ ನಿಮ್ದು ಈ ಕಡೆ ಚಾಲೋ ಜೆ ಸಿ ಬಿ.
ಯಾವ ಕಾಲಕ್ಕೂ ವಿಜೇಂದ್ರ ನಾಯಕತ್ವವನ್ನು ನಾವು ಒಪ್ಪುವುದಿಲ್ಲ. ಎಲ್ಲರೇ ಅವ್ರು ಬಂದು ಯಡಿಯೂರಪ್ಪ ಕ್ಷಮಾ ಬೇಡು, ವಿಜೇಂದ್ರ ಜೊತೆಗೆ ಹೊಂದಾಣಿಕೆ ಅವೇನಾರ ಹೇಳಂದ್ರೆ ಹೇಳೋದಿಲ್ಲ, ನಿಮ್ಮ ಪಾರ್ಟಿಗೆ ಬರೋದಿಲ್ಲ ಅಂತ. ನಮ್ಮದೇ ಪಾರ್ಟಿ ಸ್ಟ್ರಾಂಗ್ ಆಗ್ಲಕತ್ತದ. ನಿನ್ನೆ ಭಗತ್ ಕಾರ್ಯಕ್ರಮ ಇಪ್ಪತ್ತು ಸಾವಿರ ಮಂದಿ ಕೂಡಿದ್ರು. ಏನು ನಾನು
ಈ ಬಗ್ಗೆ ನಾವು ರಿಪೋರ್ಟ್ ಮಾಡಿದ್ವಿ. ವಿಜಯೇಂದ್ರ ಈ ಹೊತ್ತಲ್ಲಿ ಬದಲಿಸುವ ಮಟ್ಟಿಗೆ ರಿಸ್ಕ್ ತಗೊಳ್ಳೋದು ಡೌಟು ಹೈಕಮಾಂಡು. ಯಾಕಂದ್ರೆ ಮಧ್ಯಂತರ ಚುನಾವಣೆ ನಿರೀಕ್ಷೆ ಇದೆ, ಕರ್ನಾಟಕದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅಂತ. ಮುಂದೆ ಎಲೆಕ್ಷನ್ ಹೊಸ್ತಿಲಲ್ಲಿ ಏನ್ ಬದಲಾವಣೆ ಬೇಕಾದ್ರೂ ಆಗಬಹುದು, ಅದನ್ನು ನಾವು ತಳ್ಳಿ ಹಾಕೋ ಹಾಗಿಲ್ಲ. ಬಟ್ ತಕ್ಷಣಕ್ಕೆ ಈಗ ಬದಲಾವಣೆ ಮಾಡಿ ಏರುಪೇರು ಮಾಡಿಬಿಡುವಂಥ ಆಲೋಚನೆಯಲ್ಲಿಲ್ಲ. ಬದಲಾಗಿ ಆಡಳಿತ ಪಕ್ಷವಾಗಿರುವ ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡ್ಕೊಂಡಿದೆ ಬಿಜೆಪಿ ಹೈಕಮಾಂಡ್. ಕುಮಾರಸ್ವಾಮಿ ಅವರಿಗೆ ಬಿಗ್ ಟಾಸ್ಕ್ ಕೊಟ್ಟಿದೆ ಬಿಜೆಪಿ ಹೈಕಮಾಂಡ್. Karnataka Congress ನಲ್ಲಿ ದೊಡ್ಡ ದೊಡ್ಡ ತಲೆಗಳು ಉದುರಬೇಕು ಅಂತಹ ದಾಖಲೆಗಳಿವೆ ಅಂತೆ ಕುಮಾರಸ್ವಾಮಿ ಅವರ ಹತ್ರ. ಈಗ ಶುರು ಮಾಡಿ, ರೈಟ್ ಟೈಮ್, ಮೊದಲೇ ಶೇಕ್ ಆಗ್ತಿದೆ ಕುರ್ಚಿ ಅಂತ. ಸೊ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಈಗ ನಮ್ಮ ಪಕ್ಷದ ಒಳಗಡೆನೆ ಮತ್ತೆ ಗಾಳಿ ಎಬ್ಸೋದು ಬೇಡ, ಬಿರುಗಾಳಿ ಎಬ್ಸೋದು ಬೇಡ, ಆಲ್ರೆಡಿ ಒಂದ್ಸಲ ಸಮಸ್ಯೆ ಆಗಿದ್ದಾಗಿದೆ, ಸದ್ಯಕ್ಕೆ ಹಂಗೆ ಇರಲಿ ಅನ್ನೋದು ಹೈಕಮಾಂಡ್ ಚಿಂತನೆಯ. ಹಾಗಾದ್ರೆ ಇದ್ರ ನಡುವೆ ಅಂತಿಮ ಸಂದೇಶ ಅನ್ನೋ ರೀತಿ ಯತ್ನಾಳ್ ಅವರು ಈ ರೀತಿ ಮೆಸೇಜ್ ಕೊಟ್ಟಿದ್ರೆ, ಅಲ್ಲಿ ಬೊಮ್ಮಾಯಿ ಅವರು ಸೀನಿಯರ್ಸ್ ಎಲ್ಲ ಸೇರ್ಕೊಂಡು ಬೇರೆ ಯಾರು ಬೇಡ, ಸೋಮಣ್ಣವರನ್ನೇ ಅಧ್ಯಕ್ಷರನ್ನಾಗಿ ಮಾಡೋಣ, ಆಗ ಯತ್ನಾಳ್ ಕೂಡ ಪಕ್ಷಕ್ಕೆ ಮರಳುತ್ತಾರೆ, ಯಾವ ಸಮಸ್ಯೆಯೂ ಇಲ್ಲದಂತೆ ಎಲ್ಲರನ್ನು ಪ್ರಮುಖರನ್ನ ಅವರವರ ಸಾಮರ್ಥ್ಯದ ಆಧಾರದಲ್ಲಿ ಸೋಮಣ್ಣವ್ರು ನಡೆಸ್ಕೊಂಡು ಹೋಗ್ತಾರೆ, ಅವ್ರಿಗೆ ಅಂಥ ತಾಕತ್ತಿದೆ, ಜೆ ಡಿ ಎಸ್ ಜೊತೆಗೆ ಅವರಷ್ಟು ಬೆರೆಯವರು ಇನ್ಯಾರೂ ಇಲ್ಲ ಅಂತ ಹೈಕಮಾಂಡ್ ಮನವೊಲಿಸೋ ಪ್ರಯತ್ನ ಒಗ್ಗಟ್ಟಿನಿಂದ ಆಗ್ತಿದೆ ಅಂತೀಗ. ಇಷ್ಟು ದಿನ ಹೆಂಗೆ ಬೆಂಗಳೂರ್ದು ಒಂದು ಟೀಮು, ಧಾರವಾಡದ್ದು ಒಂದು ಟೀಮು, ದಕ್ಷಿಣ ಕನ್ನಡದ ಒಂದು ಟೀಮು ಆ ರೀತಿ ಆಗಿತ್ತಲ್ವಾ, ಹಂಗೆ ಬೇಡ, ಈಗ ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸಿದ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ಕ್ಲೈಮ್ಯಾಕ್ಸ್ ಇದು. ಈ ರೀತಿ ಯೋಚನೆಯಲ್ಲಿದೆ ಹೈಕಮಾಂಡ್ ಅನ್ನೋ ಕಾರಣಕ್ಕೆ ಸೋಮಣ್ಣ ಅವ್ರನ್ನ ಮಾಡ್ಬಿಡಿ, ಸೋಮಣ್ಣನವರಾದ್ರೆ ನಮ್ದು ಯಾರ್ದು ತಕರಾರಿಲ್ಲ ಅಂತ ಜೋರು ಪ್ರಯತ್ನ ನಡೀತಾ ಇದೆ. ಬೊಮ್ಮಾಯಿ ಅವ್ರಿಗಂತೂ ಸೋಮಣ್ಣವ್ರು ಆಗ್ಬಿಟ್ರೆ ಮಂತ್ರಿಗಿರಿ ತನಗೆ ಸಿಗತ್ತೆ ಕೇಂದ್ರದಲ್ಲಿ ಅನ್ನೋ ಮಹದಾಸೆಯೂ ಕೂಡ ಇರಬಹುದು, ಅವ್ರ ಕಡೆಯಿಂದನೂ ಪ್ರಯತ್ನ ಜೋರಾಗೇ ನಡೀತಾ ಇದೆ ಅನ್ನೋದು ವಿಚಾರ. ಪ್ರತಿಪಕ್ಷ ನಾಯಕನಾಗಿ ಆರ್ ಅಶೋಕ್ ಅವರಿದ್ದಾರೆ, ಅವ್ರನ್ನೂ ಬದಲಾಯಿಸ್ಲಿ, ಇವರು ಬೆಲ್ಲದ ಮಾಡಲಿ, ಇಲ್ಲ ಸುನಿಲ್ ಕುಮಾರ್ ಅವ್ರನ್ನ ಮಾಡಲಿ, ಈ ಥರದ ಹಂಬಲ ಕೂಡ ಇದೆ, ಬೇಡಿಕೆ ಕೂಡ ಇದೆ. ಬಟ್ ಡೈರೆಕ್ಟ್ ಟಾರ್ಗೆಟ್ ಇರೋದು ವಿಜಯೇಂದ್ರ ಕುರ್ಚಿ, ಫಸ್ಟ್ ಅಲ್ಲಿ ಚೇಂಜ್ ಆಗಲಿ, ಆಮೇಲೆ ನೋಡ್ಕೊಳ್ಳೋಣ ಅಂತ. ಈ ರೀತಿ ಪ್ರಯತ್ನ ಆಗ್ತಿರೋ ಹೊತ್ತಲ್ಲಿ ಡೆಲ್ಲಿಯಿಂದ ಫೋನ್ ಕಾಲ್ ಸೀಕ್ರೆಟ್ ಅನ್ನ ಸಿಡಿಸಿದೆ ಅಂತ ಯತ್ನಾಳ್ ಅವರೇ ಬಹಳ ಬೇಸರ ಮಾಡಿಕೊಂಡು ಈ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ.
ಇದು ಯಾವ ಊಹಾಪೋಹನೂ ಅಲ್ಲ, ಮತ್ತೆ ಪಕ್ಕಾ ಇನ್ಫಾರ್ಮೇಶನ್ನು. ನಮ್ಮ ಮುಂದಿನ ನಡೆ ಕೂಡ ವೆರಿ ಕ್ಲಿಯರ್ ಇದೆ ಅಂತ. ಸೊ ಕರ್ನಾಟಕ ಬಿಜೆಪಿ ಅಧ್ಯಕ್ಷ ಕುರ್ಚಿಯ ಬಗ್ಗೆ ಹೈಕಮಾಂಡ್ ಈ ಅಂತಿಮ ಪ್ರಯತ್ನಕ್ಕೇನಾದರೂ ಸ್ಪಂದಿಸತ್ತಾ ಅನ್ನೋದನ್ನ ನೋಡಬೇಕು. ಅಲ್ಲೂ ಕೂಡ ನವೆಂಬರ್ ಕ್ರಾಂತಿಯೇ. ನವೆಂಬರಲ್ಲಿ ಬಹುಶಃ ಮೋದಿ ಅವರು ಒಂದ್ಸಲ ಕರ್ನಾಟಕ ವಿಸಿಟ್ ಹಾಕೋರಿದ್ದಾರೆ, ಒಂದು ಕಾರ್ಯಕ್ರಮ ಇದೆ ಕರ್ನಾಟಕದಲ್ಲಿ. ಆ ಹೊತ್ತಲ್ಲೇನಾದರೂ ಸಂದೇಶ ಕ್ಲಿಯರ್ ಆಗುತ್ತಾ ಹೈಕಮಾಂಡ್ ಕಡೆಯಿಂದ, ಅಥವಾ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರನ್ನೇ ಮತ್ತೊಮ್ಮೆ ಕಳಿಸಿಕೊಟ್ಟು ಎಲೆಕ್ಷನ್ ಸ್ವರೂಪದಲ್ಲಿ ನಡೆಯುತ್ತಾ ಅನ್ನೋದನ್ನು ನೋಡಬೇಕು. ಒಟ್ಟಿನಲ್ಲಿ ನವೆಂಬರಲ್ಲಿ ಕಾಂಗ್ರೆಸ್ ಕ್ರಾಂತಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಬಿಜೆಪಿ ಕ್ರಾಂತಿಯು ಶತಸಿದ್ಧ. ವಿಜಯೇಂದ್ರ ಅವ್ರಿಗೆ ಅಧ್ಯಕ್ಷಗಿರಿ ಮುಂದುವರ್ಸಿದ್ರೆ ಒಂದು ರೀತಿಯ ಕ್ರಾಂತಿ, ಅದು ಯತ್ನಾಳ್ ಅವರ ದೊಡ್ಡ ನಿರ್ಧಾರ ಆಗಿದೆ, ಹೆಜ್ಜೆ ಇಟ್ಟೇ ಬಿಟ್ಟಿದ್ದಾರೆ, ಪಕ್ಷದ ಹೆಸರೂ ಕೂಡ ಅಂತಿಮ ಆಗಿದೆ. ಅಕಸ್ಮಾತ್ ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸಿದ್ರೆ ಅದು ಒಂಥರ ಕ್ರಾಂತಿ, ಅದರ ಎಫೆಕ್ಟು ಕೂಡ ದೊಡ್ಡದಿರಬಹುದು. ಸೋಮಣ್ಣ ಅವ್ರಿಗೆ ಅವಕಾಶ ಸಿಗುತ್ತಾ ಅನ್ನೋದು. ಸೊ ಎರಡರೊಳಗೆ ಒಂದಾಗತ್ತೆ, ನವೆಂಬರಲ್ಲೇ ಆಗತ್ತೆ ಅನ್ನೋ ರೀತಿ ಡೆಲ್ಲಿ ಮೆಸೇಜ್ ಈಗ ಅಪ್ಪಳಿಸಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.